ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕೊಲೊಸ್ಸೆಯವರ ಪತ್ರಿಕೆ 3ನೇ ಅಧ್ಯಾಯ 1ನೇ ವಚನ. ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸೀನರೂಢನಾಗಿದ್ದಾನೆ. ಮೇಲಿರುವಂಥಗಳನ್ನು ಮೇಲೆ ಮನಸ್ಸಿಡ್ರಿ. ಭೂಮಿ ಮೇಲೆ ಇರುವುದು ನಮ್ಮದಲ್ಲ, ಏಕೆಂದರೆ ನಾವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿವಿ. ದೀಕ್ಷಾಸ್ನಾನ ತಗೊಂಡಾಗ ನಾವು ಎಬ್ಬಿಸಲ್ಪಟ್ಟಿವಿ. ನಾವು ಭೂಮಿ ಮೇಲೆ ಇರುವವನ್ನ ಪ್ರೀತಿ ಮಾಡಬಾರ್ದು, ಸ್ನೇಹ ಮಾಡಬಾರ್ದು. ಅಲ್ಲಿ ಕ್ರಿಸ್ತು ದೇವರ ಬಲಗಡೆಯಲ್ಲಿ ಆಸೀನರೊಡಗಿದ್ದಾನೆ. ಮೇಲಿರುವಂಥವುಗಳನ್ನು ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದಗಳನ್ನು ಮೇಲೆ ಇಡಬಾಡ್ರಿ. ದೇವರು ನಮಗೆ ಹೇಳುತ್ತಿರುವ ಮಾತು, ನಾವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿವಿ, ಕ್ರಿಸ್ತು ಸ್ವರೂಪವಾಗಿ ನಾವು ಜೀವಿಸ್ತಾ ಇದ್ದೀವಿ. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ್ದಾನೆ, ಅದಕ್ಕಾಗಿ ತನ್ನ ಮಗನನ್ನೇ ಕೊಟ್ಟುಬಿಟ್ಟಿದ್ದಾನೆ. ದೇವರು ತನ್ನ ಮಗನನ್ನು ಕೊಡಬೇಕಂದ್ರೆ ನಮ್ಮನ್ನು ಎಷ್ಟು ಪ್ರೀತಿಸಿದ್ದಾನೆ ನೋಡ್ರಿ. ದೇವರ ಪ್ರೀತಿ ಬಹು ಒಳ್ಳೆಯದು. ಭೂ ಸಂಬಂಧವಾದ ಮೇಲೆ ಮನಸ್ಸು ಮೇಲೆ ಇಡಬಾಡ್ರಿ. ಯಾಕೆಂದರೆ ನೀವು ಸತ್ತಿರಲ್ಲ, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆ ಇಟ್ಟಿದೆ. ನೀವು ಸತ್ತುಬಿಟ್ಟಿದ್ದೀರಾ, ದೇವರಲ್ಲಿ ಮರೆ ಇಟ್ಟಿದ್ದೆ. ನಿಮ್ಮ ಜೀವವು ದೇವರಲ್ಲಿ ಮರೆ ಇಟ್ಟಿದೆ. ಆತ್ಮ ಅಭಿಮಾನ, ಆತ್ಮ ಅಭಿಷೇಕ, ಆತ್ಮನಲ್ಲಿ ಅಭಿವೃದ್ಧಿ. ನಾವು ಭಾಳ ಕೆಲಸಗಳನ್ನು ತಿಳ್ಕೋಬೇಕು. ನಾವು ಹೋರಾಡುತ್ತಿರುವುದು ಆಕಾಶ ದುರಾತ್ಮ ಸಮೂಹಗಳ ಮೇಲೆ, ಈ ಲೋಕನಾಥನ ಮೇಲೆ ಯುದ್ಧ ಮಾಡ್ತಾ ಇದ್ದೀವಿ. ನೋಡಿ, ಮುಸುಳೆಗಳು ಹಾಕ್ಬಿಟ್ರೆ ಅವು ಹೆಂಗೆ ತಿಂತವೆ? ನೀರಿನಲ್ಲಿ ಎಷ್ಟು ಬಲ ಇರುತ್ತೆ ಅವಕ್ಕೆ. ಅವುಗಳಲ್ಲಿ ನಾವು ಹಾಕಿಬಿಟ್ರೆ ನಮ್ಮ ಕೆಲಸ ಏನು? ದುರಾತ್ಮಗಳ ಸಮೂಹಗಳ ಮಧ್ಯದಲ್ಲಿ ಬಿಟ್ಬಿಟ್ರೆ ನಮ್ಮ ಕತಿ ಏನು? ನಮಗೆ ಶ್ರಮೆ ಇದ್ದವೆ, ಬಹಳ ಕಷ್ಟಗಳು ಇದ್ದವೆ. ಅವು ಒಂದಕ್ಕೊಂದು ಸರಿ ಒಂದಿಲ್ಲ. ಆದರೆ ದೇವರು ನಮಗೆ ಏನು ಹೇಳಿದಾನೆ ಗೊತ್ತಾ? ಅವರನ್ನು ಮುಟ್ಟಬೇಕಂದ್ರೆ ನನ್ನ ಮುಟ್ಟಬೇಕು, ನನ್ನನ್ನು ಪರ್ಮಿಷನ್ ತಗೊಂಡು ಹೋಗಬೇಕು. ನಿನಗೆ ಪ್ರಾರ್ಥನೆಗೆ ಸಮಾಧಾನ ಬೇಕು ಅಂದರೆ ದೇವರ ಸನ್ನಿಧಿಯಲ್ಲಿ ಸಹವಾಸ ಮಾಡಬೇಕು, ದೇವರ ಮಾತನ್ನು ನೀನು ಸೇವಿಸಬೇಕು, ದೇವರ ಸ್ವರೂಪವಾಗಿ ನೀನು ಬರಬೇಕು ಅಂದರೆ, ದೇವರ ಸಂಪೂರ್ಣತೆಯಲ್ಲಿ ನೀನು ಬರಬೇಕು ಅಂದರೆ, ದೇವರ ಮಕ್ಕಳಾಗಿ ನೀನು ನಿಲ್ಲಬೇಕು ಅಂದರೆ, ಆ ಯೇಸು ಕ್ರಿಸ್ತನ ರಕ್ತದಲ್ಲಿ ನೀನು ತೊಳಿಬೇಕು ಅಂದರೆ, ಅವರ ಸಂಪೂರ್ಣ ಸಿದ್ಧಿಗೆ ಬರಬೇಕು ಅಂದರೆ ನಿನ್ನ ಆತ್ಮ ದೇವರೊಂದಿಗೆ ಇರಬೇಕು. ದೇವರ ಮಾತು ನಿನ್ನ ಹೃದಯದಲ್ಲಿ ತುಂಬಿ ತುಳುಕಬೇಕು. ನೋಡ್ರಿ, ಕೊಲೊಸ್ಸೆಯವರ ಪತ್ರಿಕೆ 1ನೇ ಅಧ್ಯಾಯ 24ನೇ ವಚನ 23 ಕೂಡ ನಾವು ಓದ್ಕೊಳ್ಳೋಣ. ನೀವು ಕೇಳುವಂಥ ಆಕಾಶ ಕೆಳಗಿರುವ ಸೃಷ್ಟಿ ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಿರುವಂಥ ಸುವಾರ್ತೆಯಿಂದ ಉಂಟಾಗುವ ನಿರೀಕ್ಷಣೆಯನ್ನು ಬಿಟ್ಟು ತೊಲಗಿ ಹೋಗದೆ ಅಸ್ಥಿರವಾದ ಮೇಲೆ ನಿಂತು ಸ್ಥಿರವಾಗಿದ್ದು ನಂಬಿಕೆಯಲ್ಲಿ ನೆಲೆಗೊಂಡಿರುವುದಾದರೆ ಆ ಪದವಿಗೆ ನೀನು ಪ್ರಾಪ್ತನಾಗುವಿ. ಯಾವ ಪದವಿ? ಕ್ರಿಸ್ತನಲ್ಲಿ ಎಲ್ಲ ಜನಾಂಗದವರು ಯಹೂದ್ಯರೊಂದಿಗೆ ಸಮಭಾಗಗಳಾಗಿರಬೇಕೆಂದು. ಎಲ್ಲರೂ ಸಮ, ಸರ್ವಶಕ್ತನ ಅಲ್ಲಿ ಸಂಪೂರ್ಣವಾಗಿ ನಾವೆಲ್ಲ ಇರಬೇಕು ಅಂತ ದೇವರ ಆಶೆ. ನೋಡ್ರಿ, ಸರ್ವ ಸೃಷ್ಟಿಗೆ ಸಾರಲ್ಪಟ್ಟಿರುವಂಥ ಸುವಾರ್ತೆಯಿಂದ ಉಂಟಾದ ನಿರೀಕ್ಷಣೆಯನ್ನು ಬಿಟ್ಟು ತೊಲಗಿ ಹೋಗದೆ. ನಿರೀಕ್ಷಣೆಯನ್ನು ಬಿಟ್ಟಿದೀಯಾ ನೀನು? ತೊಲಗಿ ಹೋಗ್ಬಿಟ್ಟಿದೀಯಾ? ನಿನ್ನ ಕೆಲಸ ಆಯಿತು. ಆದರೆ ನೀನು ಪಶ್ಚಾತ್ತಾಪಟ್ಟರೆ, ಪಾಪಗಳನ್ನು ಒಪ್ಪಿಕೊಂಡ್ರೆ, ಅಸ್ಥಿರವಾದ ಮೇಲೆ ನಿಂತು ಸ್ಥಿರವಾಗಿದ್ದು ನಂಬಿಕೆಯಲ್ಲಿ ನೆಲೆಗೊಂಡುವುದಾದರೆ ಆ ಪದವಿ ನಿಮಗೆ ಪ್ರಾಪ್ತವಾಗುವುದು. ಯಾವುದು? ಪರಲೋಕ ರಾಜ್ಯಕ್ಕೆ ಹೋಗೋಕೆ ಪ್ರಾಪ್ತಿ. ಪೌಲನೆಂಬ ನಾನು ಈ ಸುವಾರ್ತೆಗೆ ಸೇವಕನಾಗಿದ್ದೇನೆ. ನಾನು ಈಗ ನಿಮಗೋಸ್ಕರ ಅನುಭವಿಸುತ್ತಿರುವ ಬಾಧೆಗಳಲ್ಲಿ ಸಂತೋಷಪಟ್ಟು ಕ್ರಿಸ್ತನ ಸಂಕಟದೊಂದೊಳಗೆ, ಕ್ರಿಸ್ತನ ಸಂಕಟ, ನಿಮ್ಮ ಸಂಕಟವೇನು, ನಿಮ್ಮ ಶ್ರಮ ಏನು, ನಿಮ್ಮ ಕಷ್ಟಗಳು ಏನು? ನೀವು ದೇವರ ಸ್ವರೂಪದಲ್ಲಿ ಬರಬೇಕಂದ್ರೆ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ತುಂಬಿ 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 ತೊಳಗಬೇಕು. ನಿಮ್ಮ ಹೃದಯದಲ್ಲಿ ವಾಕ್ಯವಿದ್ದರೆ ನಿನಗೆ ಶಕ್ತಿ ಇರುತ್ತೆ. ಪವಿತ್ರಾತ್ಮನ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿಯನ್ನು ಹೊಂದುವರು. ದೇವರ ಮಾತು ಶಕ್ತಿ ಕೊಡುತ್ತೆ.
ನೋಡ್ರಿ, ಕ್ರಿಸ್ತನ ಸಂಕಟದೊಳಗೆ ಇನ್ನೂ ಉಳಿದಿದ್ದೇನೆ ಎನ್ನು ಸಭೆಯೆಂಬ ಆತನ ದೇಹಕ್ಕೋಸ್ಕರ ನನ್ನ ಶರೀರದಲ್ಲಿ ಅನುಭವಿಸುತ್ತಿರುತ್ತೇನೆ. ನಾನು ಸಭೆಗೆ ಸೇವಕನಾಗಿದ್ದು ದೇವರು ತನ್ನ ವಾಕ್ಯವನ್ನು ಸಂಪೂರ್ಣವಾಗಿ ತಿಳಿಸುವ ಕೆಲಸವನ್ನು ನಿಮ್ಮ ಪ್ರಯೋಜನಗೋಸ್ಕರ ನನಗೆ ದಯಪಾಲಿಸಿದನು. ನೀವು ದೇವರ ಸ್ವರೂಪದಲ್ಲಿ ಬರಬೇಕು ಅಂತ, ಆತನ ಸಂಪೂರ್ಣತೆಯಲ್ಲಿ ಬರಬೇಕು ಅಂತ, ಆತನ ಶಕ್ತಿ ನಿಮಗೆ ಬರಬೇಕು ಅಂತ. ನೋಡ್ರಿ, ಶತ್ರು ಬಲವೆಲ್ಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೀನಿ ಅಂತ ದೇವರು ಹೇಳಿದಾರಲ್ಲ. ಶತ್ರುವು ಎಷ್ಟು ಶಕ್ತಿವಂತನೋ ನಿನಗೆ ಗೊತ್ತಲ್ಲ. ಈ ಲೋಕನಾಥನು ಎಷ್ಟು ಶಕ್ತಿವಂತನೋ ನಿನಗೆ ಗೊತ್ತಲ್ಲ. ಶತ್ರು ಬಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದಾನೆ ಅಂದರೆ ನೀವು ಎಂತೆಷ್ಟು ಟೆಂಪರ್ ಆಗಿರಬೇಕು. ನೀವು ಎಂಥವರು ಅಂತ ದೇವರು ಕೇಳ್ತಾ ಇದ್ದಾನೆ. ಕ್ರಿಸ್ತನ ಸಂಕಟದೊಳಗೆ ಇನ್ನೂ ಉಳಿದಿದ್ದೇನೆ. ಕ್ರಿಸ್ತನ ಸಂಕಟದಲ್ಲಿ ಇನ್ನೂ ಉಳಿದಿದೆ, ಶ್ರಮೆಯಲ್ಲಿ, ಬಾಧೆಗಳಲ್ಲಿ, ಕಷ್ಟಗಳಲ್ಲಿ. ದೇವರು ತನ್ನ ವಾಕ್ಯವನ್ನು ಸಂಪೂರ್ಣವಾಗಿ ತಿಳಿಸುವ ಕೆಲಸವನ್ನು ನಿಮ್ಮ ಪ್ರಯೋಜನಕ್ಕೋಸ್ಕರ ನನಗೆ ದಯಪಾಲಿಸಿದನು. ಆ ವಾಕ್ಯವು ಇಂದಿನ ಯುಗಗಳಿಂದಲೂ ತಲಾಂತರಗಳಿಂದಲೂ ಮರೆಯಾಗಿತ್ತು. ತರಗಳು, ಯುಗ ಯುಗಗಳು ಮರೆಯಾಗಿತ್ತು. ಈಗಿನ ಕಾಲದಲ್ಲಿ ದೈವ ಜನರಿಗೆ ತಿಳಿಸಲ್ಪಟ್ಟಿದ ಅನ್ಯ ಜನಗಳ ವಿಷಯವಾದ ಈ ಮರ್ಮವು ಮಹಿಮಾತಿಶಯವು ಎಷ್ಟೆಂಬುದು ದೇವರು ತನ್ನ ಜನರಿಗೋಸ್ಕರ ತಿಳಿಸಲಿಕ್ಕೆ ಮನಸ್ಸು ಮಾಡಿಕೊಂಡನು. ಈ ಮರ್ಮವು ಏನೆಂದರೆ, ಕ್ರಿಸ್ತನು ನಮ್ಮಲ್ಲಿದ್ದು ಪ್ರಭಾವದ ನಿರೀಕ್ಷಣೆಗೆ ಆಧಾರಭೂತವಾಗಿದ್ದಾನೆ. ಕ್ರಿಸ್ತನು ನಮ್ಮಲ್ಲಿದ್ದು ಪ್ರಭಾವದ ನಿರೀಕ್ಷಣೆಗೆ ಆಧಾರಭೂತನಾಗಿದ್ದಾನೆ. ನಿರೀಕ್ಷಣೆಗೆ ಆಧಾರಭೂತನಾಗಿ ನಮಗಿದ್ದಾನೆ. ನಾವು ಹೆದರಬೇಕಾಗಿದ್ದಿಲ್ಲ. ನಮಗೆಷ್ಟು ಧೈರ್ಯ ಇರಬೇಕು, ಎಷ್ಟು ಶಕ್ತಿ ಇರಬೇಕು. ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿದ್ದಾನೆ. ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿ ನೋಡ್ರಿ, ಕೆಲವರು ಬಾಯಿ ತೆರೆದ್ರೆ ತಿಪ್ಪಿ ಅಪ್ಪಾನಾಗ್ತಾರೆ. ಈ ಬಾಯಿಗೆ ಬೆಲೆ ಇದೆ, ದೇವರ ಮಾತಿಗೆ ಬೆಲೆ ಇದೆ, ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ದೇವರ ಮಾತಿಗೆ ನಾವು ತಲೆ ಒಗ್ಗಬೇಕು. ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಶಕ್ತಿಯಿಂದ ಹಬ್ಬಿಕೊಂಡಿರಬೇಕು. ನೋಡ್ರಿ, ವಾಕ್ಯವು ಹಿಂದಿನ ಯುಗಗಳಲ್ಲಿಯೂ ತಲಾಂತರಗಳಿಂದಲಿಯೂ ಮರೆಯಾಗಿತ್ತು. ಈಗಿನ ಕಾಲದಲ್ಲಿ ದೈವಜನರಿಗೆ ತಿಳಿಸಲ್ಪಟ್ಟ ಅನ್ಯ ಜನರ ವಿಷಯವಾದ ಈ ಮರ್ಮವು ಮಹಿಮಾತಿಶಯ ಎಷ್ಟು ಎಂಬುದೆಂದು ದೇವರು ತನ್ನ ಜನರಿಗೆ ತಿಳಿಸಲಿಕ್ಕೆ ಮನಸ್ಸು ಮಾಡಿಕೊಂಡನು. ಈ ಮರ್ಮವು ಏನೆಂದರೆ, ಕ್ರಿಸ್ತನು ನಿಮ್ಮಲ್ಲಿದ್ದು ಪ್ರಭಾವದ ನಿರೀಕ್ಷಣೆಗೆ ಆಧಾರಭೂತನಾಗಿದ್ದಾನೆ. ನಾವು ಆತನನ್ನು ಪ್ರಸಿದ್ಧಿಪಡಿಸುವರಾಗಿ ಸಕಲರಿಗೂ ಬುದ್ಧಿ ಹೇಳುತ್ತಾ ಸರ್ವರಿಗೂ ಪೂರ್ಣ ಜ್ಞಾನವನ್ನು ಉಪದೇಶಿಸುತ್ತು ದೇವರ ಮುಂದೆ ಎಲ್ಲರನ್ನೂ ಕ್ರಿಸ್ತನಲ್ಲಿ ಪ್ರವೀಣರನ್ನಾಗಿ ನಿಲ್ಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ನನ್ನಲ್ಲಿ ಕಾರ್ಯ ಸಾಧಿಕವಾಗಿರುವ ದೇವರ ಬಲವನ್ನು ಪ್ರಯೋಗಿಸುವ ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ. ಎಷ್ಟು ನಿಮ್ಮನ್ನು ಸಂಪೂರ್ಣವಾಗಿ ದೇವರ ಮುಂದೆ ನಿಲ್ಲಿಸಬೇಕು. ಪರ್ಫೆಕ್ಟ್, ಸಂಪೂರ್ಣವಾಗಿ ಈತನು ದೇವರ ಮಗನು, ಕ್ರಿಸ್ತನು, ಕ್ರಿಸ್ತ ಸ್ವಾರೂಪ್ಯನು, ಕ್ರಿಸ್ತನಿಗೆ ಸಾದೃಶ್ಯನು. ಕ್ರಿಸ್ತನಾಗಿ ನಾನು ನಿಮ್ಮ ಮುಂದೆ ನಿಲ್ಲಿಸುತ್ತೇನೆ, ತಂದೆ ಮುಂದೆ ನಿಲ್ಲಿಸುತ್ತೇನೆ ಅಂತಂದು ಹೇಳ್ತಾ ಇದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ಪ್ರವೀಣರಾಗಿ ನಮ್ಮನ್ನು ಮಾಡುವುದಕ್ಕೆ ಅಪ್ಪ ನಿನಗೆ ಸ್ತೋತ್ರ. ಸರ್ವರಿಗೂ ಪೂರ್ಣ ಜ್ಞಾನವನ್ನು ಉಪದೇಶಿಸುತ್ತು ದೇವರ ಮುಂದೆ ಎಲ್ಲರನ್ನೂ ಕ್ರಿಸ್ತನಲ್ಲಿ ಪ್ರವೀಣರನ್ನಾಗಿ ನಿಲ್ಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇನೆ ಅಂತೀಯಪ್ಪ, ನಿನಗೆ ಸ್ತೋತ್ರ. ನನ್ನಲ್ಲಿ ಕಾರ್ಯ ಸಾಧಿಸುವರಿಗೆ ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ ಅಂತೀಯಪ್ಪ. ಅಪ್ಪ, ಪ್ರಭಾವದ ನಿರೀಕ್ಷಣೆ ಆಧಾರಭೂತನಾಗಿ ಕ್ರಿಸ್ತನು ನಮ್ಮಲ್ಲಿ, ನಮ್ಮ ಹೃದಯದಲ್ಲಿ ವಾಕ್ಯನಾಗಿ ಸಂಪೂರ್ಣ ಶ್ರೇಷ್ಠತೆಯನ್ನು ಕೊಟ್ಟು ನಮ್ಮನ್ನು ಬಲಗೊಳಿಸುತ್ತಿದ್ದಾನೆ. ತಂದೆ, ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.